ಘನಾಕೃತಿಗಳು ಮೂರು ಆಯಾಮದ ಆಕೃತಿಗಳಾಗಿವೆ. ಉದ್ದ, ಅಗಲ, ಎತ್ತರ ಎಂಬ ಮೂರು ಆಯಾಮಗಳನ್ನು ಹೊಂದಿರುವ ಆಕೃತಿಗಳೇ ಘನಾಕೃತಿಗಳು.
ಚೌಕಘನ. ಶೃಂಗಗಳು 8. 1, 2, 3, 4, 5, 6, 7, 8. ಬಾಹುಗಳು 12. 1, 2, 3, 4, 5, 6, 7, 8, 9, 10, 11, 12. ಮುಖಗಳು 6. 1, 2, 3, 4, 5, 6.
ಆಯತಘನ. ಶೃಂಗಗಳು 8. 1, 2, 3, 4, 5, 6, 7, 8. ಬಾಹುಗಳು 12. 1, 2, 3, 4, 5, 6, 7, 8, 9, 10, 11, 12. ಮುಖಗಳು 6. 1, 2, 3, 4, 5, 6.
ಶೃಂಗಗಳು 0, ಬಾಹುಗಳು 0, ಮುಖಗಳು 1.
ಸ್ತಂಭಾಕೃತಿ. ಶೃಂಗಗಳು 0, ಬಾಹುಗಳು 2, 1, 2, ಮುಖಗಳು 3, 1, 2, 3.
ಶಂಖ. ಶೃಂಗಗಳು 1, ಬಾಹುಗಳು 1, ಮುಖಗಳು 2, 1, 2.
ಪಾದ. ಶೃಂಗಗಳು 4. 1, 2, 3, 4. ಬಾಹುಗಳು 6. 1, 2, 3, 4, 5, 6. ಮುಖಗಳು 4. 1, 2, 3, 4.
ಷಟಕ. ಶೃಂಗಗಳು 6. 1, 2, 3, 4, 5, 6. ಬಾಹುಗಳು 9. 1, 2, 3, 4, 5, 6, 7, 8, 9. ಮುಖಗಳು 1, 2, 3, 4, 5.